ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣ ಪಂಚಾಯಿತಿ ವತಿಯಿಂದ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ನಮಸ್ತೆ ದಿನಾಚರಣೆಯನ್ನ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳಾದ ಎ ಅಸರುಲ್ಲಾರ್ ಅವರು ಮಾತನಾಡಿದ್ದು ನಮಸ್ತೆ ಸ್ಕೀಮ್ ಅಡಿಯಲ್ಲಿ ನೋಂದಾಯಿತ ಪೌರ ಕಾರ್ಮಿಕರಿಗೆ ಆಯುಷ್ಮಾನ್ ಕಾರ್ಡ್ ಹಾಗೂ ಸುರಕ್ಷಾ ಧರಿಸುಗಳನ್ನು ವಿತರಿಸಲಾಗಿದೆ ಆರೋಗ್ಯ ಹಿತದೃಷ್ಟಿಯಿಂದ ಮುಂಜಾಗ್ರತೆ ಕ್ರಮವಾಗಿ ಪೌರಕಾರ್ಮಿಕರು ಸ್ವಚ್ಛತೆ ಕಾರ್ಯನಿರ್ವಹಿಸುವಾಗ ಕಡ್ಡಾಯವಾಗಿ ಮಾಸ್ಕ್ ಹ್ಯಾಂಡ್ ಗ್ಲೌಸ್ ಸುರಕ್ಷಾ ಧರಿಸಿಗಳನ್ನು ಹಾಕಿಕೊಂಡು ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿದರು ಇನ್ನು ಚಿಂದಿ ಆಯುವವರಿಗೆ ಕಡ್ಡಾಯವಾಗಿ ನಮಸ್ತೆ ಸ್ಕೀಮ್ ಅಡಿಯಲ್ಲಿ ನೋಂದಾಯಿಸುವಂತೆ ಹಾಗೂ ಇದರಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಿದ್ರು ಈ ಸಂದರ್ಭದಲ್ಲಿ ಕಿರಿಯ ಆರೋಗ್ಯ ನಿರೀಕ್ಷಕರಾದ ಅನುಷ್ ಇಂಜಿನಿಯರ್ ಪ್ರಭು ವಿರಾದಾರ್ ಸದಸ್ಯರುಗಳಾದ ಟಿ ರಾಮಪ್ಪ ಶಿವಣ್ಣ ಪ್ರಕಾಶ ಮೇಘರಾಜ್ ವಿನಯ್ ಕುಮಾರ್ ಸಿಬ್ಬಂದಿಗಳು ಸೇರಿ ಉಪಸ್ಥಿತರಿದ್ದರು ವರದಿ ಚಿಗಟೇರಿ ಜಯಪ್ಪ ವಿಜಯನಗರ ಇವತ್ತಿನ ಸರ್ಕಾರದ ಆದೇಶದಂತೆ ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸಮರ್ಥ ದಿನವನ್ನಾಗಿ ಪಟ್ಟಣ ಪಂಚಾಯಿತಿಯಲ್ಲಿ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಈ ಒಂದು ದಿನಾಚರಣೆಗೆ ನಮ್ಮ ಪಟ್ಟಣ ಪಂಚಾಯಿತಿ ವತಿಯಿಂದ ಆಗಮಿಸಿರುವ ನಮ್ಮ ಸದಸ್ಯರಾದ ಶಿವಣ್ಣ ಸರ್ ಅವರಿಗೂ ಮತ್ತು ಎಂ ಟಿ ರಮಣ ಸರ್ ಅವರಿಗೂ ವಿನಯ್ ಕುಮಾರ್ ಅವರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಮತ್ತು ಇದೇ ರೀತಿ ಇವರು ಕಾಸ ಪ್ರಕಾಶ್ ಅವರು ಮತ್ತು ನಮ್ಮ ಕಚೇರಿ ಅಭಿಯಂತರರು ಮತ್ತು ಹೆಡ್ ಇನ್ಸ್ಪೆಕ್ಟರು ಹಾಗೂ ನಮ್ಮ ಕಚೇರಿ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಸಿಂಧೆ ಆಯೋಗ ಒಂದು ಸಂಘದ ಸದಸ್ಯರು ಎಲ್ಲ ಬಂದಿದ್ದಾರೆ ಅವರಿಗೂ ಸಹ ಈ ಒಂದು ದಿನಾಚರಣೆಗೆ ಸ್ವಾಗತವನ್ನು ಕೊಡ್ತಾ ಇವತ್ತಿನ ಈ ಒಂದು ದಿನಾಚರಣೆ ಆಚರಣೆ ಮಾಡೋದು ಉದ್ದೇಶ ಏನಪ್ಪ ಅಂದರೆ ಈ ಏನು ಪಟ್ಟಣದ ವ್ಯಾಪ್ತಿಯಲ್ಲಿರುವಂತಹ ಟ್ರಫಿಕ್ ಟ್ಯಾಂಕ್ ಟ್ಯಾಂಕ್ಗಳನ್ನು ಸ್ವಚ್ಛಗೊಳಿಸುವ ಕುರಿತು ಮುಂಜಾಗ್ರತಾ ಕ್ರಮಗಳನ್ನು ಏನೇನು ಅಂತ ಹೇಳಿ ಈಗಾಗಲೇ ಸಾಕಷ್ಟು ಬಾರಿ ನಮ್ಮ ಸಿಬ್ಬಂದಿ ವರ್ಗದವರಿಗೆಲ್ಲ ತರಬೇತಿಗಳನ್ನು ನೀಡಿ ಈ ಒಂದು ಕೆಲಸ ಯಾವ ರೀತಿ ಮಾಡುವ ಎಲ್ಲ ರೀತಿಯ ಒಂದು ಅವರಿಗೆ ಅಭಿವೃದ್ಧಿಯನ್ನು ಸಹ ನೀಡಲಾಗಿದೆ ಆ ಪ್ರಕಾರಕ್ಕೆ ನಮ್ಮ ಸ್ವತಂತ್ರವನ್ನು ಸಹ ಕಾರ್ಯಕ್ರಮ ಸ್ವಚ್ಛತ ಕಾರ್ಯವನ್ನು ಸಹ ಕೈಗೊಳ್ತಾ ಇದ್ದೇವೆ ಅವರಿಗೆ ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವಂತಹ ಕಾರ್ಮಿಕರಿಗೆ ಸರ್ಕಾರದ ನಿರ್ದೇಶನದಂತೆ ಆಯುಷ್ಮಾನ್ ಕಾರ್ಡ್ ಸಹ ವಿತರಣೆಯನ್ನು ಮಾಡಲಾಗಿದೆ ಜೀವ ವಿಮೆ ಸಹ ಅವರು ಅವರಿಗೆ ಅವರ ಕುಟುಂಬದ ಹೆಸರಲ್ಲಿ ಅವರ ಹೆಸರಲ್ಲಿ ಸಹ ಮಾಡಲಾಗಿದೆ ಇದೇ ರೀತಿ ಈ ಒಂದು ಹೊಸದಾಗಿ ಇವತ್ತಿನ ದಿನ ಪಟ್ಟಣದಲ್ಲಿ ವ್ಯಾಪ್ತಿಯಲ್ಲಿರುವಂತಹ ಸಿಂಧೆ ಆಯ್ನು ಸಹ ಈ ಒಂದು ಅವಕಾಶವನ್ನು ಕಲ್ಪಿಸಲು ಸರ್ಕಾರದಿಂದ ಡೈರೆಕ್ಷನ್ ಇದೆ ಹಾಗಾಗಿ ನಮ್ಮ ಪಟ್ಟಣದಲ್ಲೇ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಸಿಂಧೆ ಆಯರು ತಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಸುರಕ್ಷತಾ ದೃಷ್ಟಿಗಳನ್ನು ಗಳಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲಿ ಸಿಂಧಿ ಆಯ್ಕೆ ಆರ್ಥಿಕ ವೃತ್ತಿ ಅಲ್ಲೆಲ್ಲ ಕಡ್ಡಾಯವಾಗಿ ಹ್ಯಾಂಡ್ ಬ್ಲೌಸು ಮಾಸ್ಕು ಇದೆಲ್ಲ ನೀವು ಎಲ್ಲ ಮಾಡಬೇಕಾಗುತ್ತೆ ಹಾಗೆ ಮಾಡಿದ್ರು ಮತ್ತು ಸರ್ಕಾರ ಆರೋಗ್ಯ ಇರೋದನ್ನು ಮಾಡಬೇಕಾಗುತ್ತೆ ಕಂಪಲ್ಸರಿಯಾಗಿ ಅದನ್ನು ಮಾಡ್ಕೊಂಡು ಮಾಡಬೇಕು ಇಲ್ಲ ಅಪ್ಪ ಅಂತ ನಮ್ಮ ಜೀವನ ಸಹ ಈ ಬಗ್ಗೆ ಸ್ವಚ್ಛ ಮಾಡಿ ಮಾಡಲಾಗುವುದು ಎಚ್ಚರಿಕೆಯನ್ನು ಕೊಡಲಾಗುವುದು ದಯಮಾಡಿ ಎಲ್ಲರೂ ನಾವು ಆರೋಗ್ಯದ ಹಿತದೃಷ್ಟಿಯಿಂದ ಹ್ಯಾಂಡ್ ಗ್ಲೌಸು ಮತ್ತು ಮಾಸ್ಕಂಡ ಹಾಕಲು ಈ ಸ್ವಚ್ಛತಾ ಕಾರ್ಯದಲ್ಲಿ ನಿಜಿ ಆಯೋಗ ಕಾರ್ಯದಲ್ಲಿ ಕೊಡಬೇಕಂತ ಹೇಳಿಂಗ್ ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತೊಂದು ಇನ್ನೊಂದು ಏನಪ್ಪ ಅಂದರೆ ನಿಮಗೆ ಆರೋಗ್ಯದ ಇಟ್ಟು ನಮ್ಮ ಪಟ್ಟಣ ಪಂಚಾಯಿತಿಯಿಂದಲೇ ನಿಮಗೆ ಆಯು ಆರೋಗ್ಯದ ಕಾರ್ಡ್ಗಳನ್ನು ಆಯುಷ್ಮಾನ್ ಕಾರ್ಡ್ಗಳನ್ನು ಸಹ ನೋಂದಣಿ ಮಾಡಿ ನಿಮಗೆ ಕೊಡಲಾಗುವುದು ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಏನಾದರೂ ನಿಮ್ಮ ಸೌಲಭ್ಯಗಳನ್ನು ನೀಡೋಕ್ಕೆ ಡೈರೆಕ್ಷನ್ ಬಂದರೂ ಸಹ ನಿಮಗೆ ಕೊಡೋಕ್ಕೆ ಒಂದು ಅವಕಾಶ ಸಿಕ್ಕಂಗೆ ಆಗುತ್ತೆ ಕಂಪಲ್ಸರಿಯಾಗಿ ಎಲ್ಲ ಕುಟುಂಬದ ಸದಸ್ಯರು ತಮ್ಮ ಆಯುಷ್ಮಾನ್ ಕಾರ್ಡಿಗೆ ಸಂಬಂಧಪಟ್ಟಂಗೆ ಕುಟುಂಬದ ಮಾಹಿತಿಯನ್ನು ಕೊಟ್ಟು ನನ್ನನ್ನು ಮಾಡಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಸಹಕರಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ವಂದಿಸಿ ಈ ಮಾತು